ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಐದನೆಯ ಶ್ಲೋಕ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮಕೃತ್ ಕಾರ್ಯತೆ ಹ್ಯವಶಃ ಕರ್ಮ ಸರ್ವಃ ಪ್ರಕೃತಿಜೈರ್ಗುಣೈಃ. ಯಾರೂ ಕೂಡ ಒಂದು ಕ್ಷಣವೂ ಕೆಲಸ ಮಾಡದೆ ಇರುವುದಕ್ಕೆ ಆಗುವುದಿಲ್ಲ. ಪ್ರತಿಯೊಬ್ಬನೂ ತನ್ನ ಪ್ರಕೃತಿಯಿಂದ ಹುಟ್ಟುವ ಗುಣಗಳಿಂದ ಪರವಶನಾಗಿ ಕರ್ಮವನ್ನು ಮಾಡುತ್ತಲೇ ಇರುವನು ಎಂಬ ಮಾತನ್ನ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಅರ್ಜುನ ಕೇಳಿದ್ದ ಈ ಮುಂಚೆ, ನಾನು ಕರ್ಮಯೋಗದಲ್ಲಿ ಸಾಗಬೇಕೋ ಜ್ಞಾನಯೋಗದಲ್ಲಿ ಸಾಗಬೇಕೋ, ನೀನು ಎರಡನ್ನೂ ಹೇಳ್ತೀಯ ಕೃಷ್ಣ, ಎರಡರಲ್ಲಿ ಯಾವುದು ಉತ್ತಮ ಅಂತ ಹೇಳಿ. ಆ ಒಂದು ಪ್ರಶ್ನೆಗಾಗಿ ಕೃಷ್ಣ ಇಲ್ಲಿ ಕರ್ಮಯೋಗದ ಒಂದು ಮಹತ್ವವನ್ನ, ಅದರ ನೈಜತೆಯನ್ನ ಮತ್ತು ಅದರ ವಾಸ್ತವವನ್ನ ತಿಳಿಸ್ತಾ ಇದ್ದಾನೆ. ಹಲವರು ಅನೇಕ ವೇಳೆ ಕೆಲಸದಲ್ಲಿ ನಿರತರಾಗಿರುವಾಗ ಅದರಿಂದ ಬೇಜಾರಾಗಿ ಅಬ್ಬಾ ನಾನು ಆರಾಮಾಗಿರ್ಬೇಕಪ್ಪ ಅಂತೇಳಿ ಭಾವಿಸ್ತಾರೆ. ಆದ್ರೆ ಆ ಒಂದು ದಿಸೆಯಲ್ಲಿ ಅವ್ರು ರಜಾ ತೆಗೆದುಕೊಂಡ್ರೆ ಮನೆಯಲ್ಲಿ ಮಾತ್ರ ಹಾಯಾಗಿರೋದಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಆಫೀಸಿನ ಕೆಲಸ ಮಾಡೋದಿಲ್ಲ ಅಷ್ಟೇ ಹೊರತು ಮನೆಯಲ್ಲೇ ಇನ್ನೇನೋ ಕೆಲಸಗಳನ್ನ ಹುಡುಕೊಂಡು ಮಾಡ್ತಾ ಇರ್ತಾರೆ. ಸದ್ಯ ರಜಾ ಮುಗಿದ್ರೆ ಸಾಕಪ್ಪ, ಆಫೀಸಿಗೆ ಹೋದ್ರೆ ಸಾಕಪ್ಪ ಅಂಥೇಳಿ ಮನೆಯವ್ರ ಹತ್ರ ಬೈಸ್ಕೊಳ್ಳೋ ಅಂತ ಪರಿಸ್ಥಿತಿಗಳನ್ನು ಕೂಡ ಅವ್ರು ತಂದ್ಕೊಂಡ್ಬಿಟ್ಟಿರ್ತಾರೆ. ಸುಮ್ಮನೆ ಇರೋದಕ್ಕೆ ಆಗೋದಿಲ್ಲ, ಅಥವಾ ಸುಮ್ಮನೆ ಕುಳಿತುಕೊಂಡಿರುವಂಥ ಅಭ್ಯಾಸವೂ ಕೂಡ ಇರೋದಿಲ್ಲ. ಸುಮ್ಮನೆ ಆದ್ರೂ ಕೂಡ ಹೇಗೆ ಕುಳಿತುಕೊಳ್ಳೋಕ್ಕಾಗತ್ತೆ ಹೇಳಿ? ಸುಮ್ಮನೆ ಕೂತ್ರು ನಾವೇನೋ ಒಂದು ಯೋಚನೆ ಮಾಡ್ತಾ ಇರ್ತೀವಿ, ಅದು ಒಂದು ಕೆಲಸವೇ ಅಲ್ವಾ? ಹಾಗಾಗಿಯೇ ಕೃಷ್ಣ ಹೇಳ್ತಿರುವಂಥದ್ದು, ಒಂದು ಕ್ಷಣವೂ ಕೂಡ ನಾವು ಕೆಲಸ ಮಾಡದೇ ಇರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ.
ಯಾಕೆ ಹೇಳಿ? ಈ ಪ್ರಪಂಚದಲ್ಲಿ ಎಲ್ಲವೂ ಕೂಡ ಚಲಿಸ್ತಲೇ ಇದೆ, ಯಾವುದು ಸುಮ್ಮನೆ ಇಲ್ಲ. ನಾವು ಸುಮ್ಮನೆ ತಟಸ್ಥವಾಗಿದೆ ಅಂತ ಹೇಳಿ ಹೇಳ್ತೀವಿ, ಆದ್ರೆ ಇಡೀ ಭೂಮಿ ನಿರಂತರವಾಗಿ ಅದು ತನ್ನ ಕಕ್ಷೆಯ ಸುತ್ತವೇ ಅದು ತಿರುಗ್ತಾ ಇದೆ. ಈ ಭೂಮಿ, ಈ ನಕ್ಷತ್ರ, ಈ ಸೂರ್ಯ, ಈ ಚಂದ್ರ ಯಾವುದನ್ನೇ ತೆಗೆದುಕೊಂಡ್ರೂ ಕೂಡ ಅವೆಲ್ಲವೂ ಒಂದು ಅದ್ಭುತ ವೇಗದಲ್ಲಿ ಚಲಿಸ್ತಾ ಇದೆ. ಸೂರ್ಯನು ಕೂಡ ಸೂರ್ಯಮಂಡಲದಲ್ಲಿ ಅದು ತಟಸ್ಥ ಅಂತೇಳಿ ಅನ್ನಿಸ್ಬಹುದು, ಆದ್ರೆ ಆ ಸೂರ್ಯನು ಕೂಡ ಮತ್ತೊಂದು ನಕ್ಷತ್ರದ ಸುತ್ತ ಸುತ್ತಾ ಇದೆ. ಅದು ನಮ್ಮ ಅರಿವಿಗೆ ಇಲ್ಲ. ಹೀಗೆ ಚಲಿಸ್ತಾ ಇದೆ ಅನ್ನುವಂಥದ್ದನ್ನ ಹಲವಾರು ವಿಜ್ಞಾನಿಗಳು ನಮಗೆ ತಿಳಿಸಿದ್ದಾರೆ. ಅದರ ಬಗ್ಗೆ ನಿಯಮಗಳನ್ನ ಕೂಡ ಹೇಳಿದ್ದಾರೆ. ಲಾಸ್ ಅಂತ ಏನ್ ಹೇಳ್ತೀವಿ ಅದು. ಹಾಗಾಗಿ ನಾವು ಕೆಲವೊಂದ್ಸಲ ನಮಗೆ ಒಂದ್ ಕೆಲಸ ಮಾಡೋದಕ್ಕೆ ಬೇಜಾರಾಗತ್ತೆ, ಅದನ್ ಬಿಟ್ಟು ಬೇರೆ ಕೆಲಸ ಮಾಡೋಣ ಅಂತೇಳಿ ಅನ್ಸತ್ಯೇ ಹೊರತು ಕೆಲಸ ಮಾಡದೆ ಸುಮ್ಮನೆ ಇರೋದಕ್ಕಾಗೋದಲ್ಲ. ಸುಮ್ಮನೆ ಇರ್ಲಿಕ್ಕೆ ಈ ಪ್ರಕೃತಿಯೂ ಕೂಡ ಬಿಡೋದಿಲ್ಲ. ಹಾಗಾಗಿ ಪ್ರಕೃತಿನಲ್ಲಿ ಮೂರು ಗುಣಗಳು ಕೂಡಿದೆ. ಅದು ತಮಸ್ಸು, ರಜಸ್ಸು ಮತ್ತು ಸತ್ವ. ಈ ಮೂರು ಗುಣಗಳು ಕೂಡ ನಮ್ಮನ್ನ ಕಾರ್ಯೋನ್ಮುಖನನ್ನಾಗಿ ಮಾಡ್ತವೆ. ಒಂದಕ್ಕಿಂತ ಮತ್ತೊಂದು ಕೆಲಸ ಒಳ್ಳೆಯದಿರಬಹುದು, ಆದ್ರೆ ಎಲ್ಲವೂ ಕೂಡ ಕೆಲಸವೇ. ಅದನ್ನೇ ಕೃಷ್ಣ ಇಲ್ಲಿ ತಿಳಿಸ್ತಾ ಇರೋದು. ಪ್ರಕೃತಿಯಿಂದ ಹುಟ್ಟುವ ಗುಣಗಳಿಂದ ಅದಕ್ಕೆ ಪರವಶವಾಗಿ ನಾವು ಕರ್ಮಗಳನ್ನ ಮಾಡ್ತಲೇ ಇರ್ತೀವಿ ಅಂತ. ಕರ್ಮಗಳು ಅಂದ್ರೆ ಅದೇ ಕೆಲಸಗಳು. ಮೊದಲನೇ ಒಂದು ಗುಣ ಇಲ್ಲಿ ಹೇಳಿರುವಂಥದ್ದು ತಮೋ ಗುಣ. ಇಲ್ಲಿ ನಿದ್ರೆ, ಆಲಸ್ಯ, ಮೋಹ, ಮರೆವು, ಅಸಡ್ಡೆ ಇವೆಲ್ಲ ತಮೋ ಗುಣಗಳಿಗೆ ಒಂದು ಉದಾಹರಣೆಗಳು. ಯಾವಾಗ್ಲೂ ಒಬ್ಬ ನಿದ್ರೆ ಮಾಡ್ತಾನೇ ಇರೋದಕ್ಕಾಗಲ್ಲ, ಅಥವಾ ಸುಮ್ಮನೆ ಏನನ್ನೋ ಮಾಡ್ತಾ ಇರೋದಕ್ಕಾಗಲ್ಲ. ಅದರಿಂದ ಅವನಿಗೇನು ಪ್ರಯೋಜನನೂ ಕೂಡ ಇಲ್ಲ, ಇತರರಿಗೆ ಅವ್ರಿಗೂ ಪ್ರಯೋಜನ ಇಲ್ಲ. ಅನವಶ್ಯಕವಾಗಿರೋದನ್ನೇ ಮಾಡ್ತಾ ಇರ್ತಾನೆ. ಒಬ್ಬ ಈ ಗುಂಪಿಗೆ ಸೇರಿದವನು ಅಂತಂದ್ರೆ ಬೆಳಿಗ್ಗೆ ಮನೆಯಿಂದ ತಿಂಡಿ ತಗೊಂಡ್ಕೊಂಡು ಹೋಗ್ತಿದ್ದ. ಆ ಊರ್ನಲ್ಲಿ ಕುಂಬಾರ ಕೇರಿಯಲ್ಲಿ ಇರುವಂಥ ಒಂದು ಅವಿಗೆಯ ಮನೆ, ಅಲ್ಲಿ ಒಡೆದು ಹೋದ ಮಡಕೆಗಳನ್ನೆಲ್ಲ ರಾಶಿಯಾಗಿ ಇಡ್ತಾ ಇದ್ರು. ಈತ ಹೋಗಿ ಒಂದ್ ಕೋಲ್ನಿಂದ ಅವುಗಳನ್ನೆಲ್ಲ ಒಡೆದು ಹಾಕಿ ಸುಸ್ತಾಗಿ ಬೆವರು ಸುರಿಸ್ತಾ ಊಟದ ಹೊತ್ತಿಗೆ ಮನೆಗ್ ಬರ್ತಿದ್ದ. ಅವಾಗ ಮನೆಗ್ ಬಂದು ಹೇಳ್ತಿದ್ದ, ಹಬ್ಬಾ ಇವತ್ ನಾನು ತುಂಬಾ ಕೆಲಸ ಮಾಡ್ದೆ ಅಂತ ಹೇಳಿ ಅನ್ಕೊಳ್ತಾನೆ. ಈ ಮಡಕೆ ಒಡೆಯೋರ್ ಗುಂಪಿಗೆ ಸೇರಿದಾನಲ್ವಾ, ಇದೇ ಒಂದ್ ರೀತಿ ನಿಷ್ಪ್ರಯೋಜಕವಾದಂಥ ಕೆಲಸ. ಅದು ಅವನಿಗೂ ಪ್ರಯೋಜನ ಇಲ್ಲ, ಮನೆಗೂ ಪ್ರಯೋಜನ ಇಲ್ಲ, ಈ ದೇಶಕ್ಕಂತೂ ಮೊದಲೇ ಇಲ್ಲ. ಅದು ಯೋಗ್ಯವಾದ ಕೆಲಸವೂ ಅಲ್ಲ. ಅದೇ ಒಂದ್ ರೀತಿ ತಮೋಗುಣ ಉಳ್ಳಂಥದ್ದು. ಯಾವ ಕೆಲಸಗಳು ತನಗೂ ನಿಷ್ಪ್ರಯೋಜಕವಾಗಿ ಮತ್ತೊಬ್ಬರಿಗೂ ನಿಷ್ಪ್ರಯೋಜಕವಾಗಿರುವಂಥ ಕೆಲಸಗಳನ್ನೇ ಮಾಡ್ತಾ ಇರ್ತಾನಲ್ವಾ, ಅದು ತಮೋಗುಣದ ಒಂದು ಉದಾಹರಣೆ.
ಇನ್ನು ಎರಡನೆಯ ಒಂದು ಗುಣ ಇದೆಯಲ್ಲ, ಅದೇ ರಜೋಗುಣ. ಅವನು ಪಾದರಸದಂತೆ ಚುರುಕು, ಯಾವಾಗ್ಲೂ ಏನಾದ್ರೂ ಮಾಡ್ತಾನೆ ಇರುವಂಥದ್ದು. ಅದರಿಂದ ಅವನಿಗೆ ಪ್ರಯೋಜನ ಆಗ್ಬೇಕು, ನನಗೆ ಲಾಭ ಬರಬೇಕು, ಹಗಲು ರಾತ್ರಿ ದುಡಿತಾನೆ ಇರ್ತಾನೆ, ನನಗೆ ಸುಖವೇ ಸಿಗಬೇಕು, ನನಗೆ ಎಲ್ಲವೂ ಒಳ್ಳೇದೇ ಆಗಬೇಕು ಅನ್ನುವಂಥ ಚಿಂತನೆಯಲ್ಲಿಯೇ ಅದು ಸ್ವಾರ್ಥನೋ ಅಥವಾ ಪರಹಿತವೋ ಅದು ಯಾವ ಉದ್ದೇಶನೂ ಇಲ್ಲ. ಆದ್ರೆ ಕೆಲಸ ಮಾತ್ರ ಸದಾ ಕಾಲ ಮಾಡ್ತಾನೆ ಇರ್ತಾನೆ. ತನಗೆ ಒಳ್ಳೇದಾಗಬೇಕು, ಒಳ್ಳೆ ಸಂಬಳ ಬರಬೇಕು, ನಾನು ಒಳ್ಳೆ ರೀತಿಯ ಕೆಲಸ ಮಾಡಬೇಕು, ಸ್ವಲ್ಪ ಕಾಲನೂ ಕೂಡ ಎಲ್ಲೂ ಅದಕ್ಕೆ ವ್ಯಯ ಮಾಡದೆ ಒಂದೊಂದು ಕ್ಷಣವನ್ನು ಕೂಡ ನಾನು ಅದನ್ನ ದುಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾನಲ್ಲ, ಅವನು ರಜೋಗುಣಿ. ಇನ್ನು ಮೂರನೇ ಅವನಿದಾನಲ್ವಾ, ಅದು ಸತ್ವಗುಣಿ. ಎಲ್ಲ ಗುಣಗಳಲ್ಲೂ ಒಂದು ಶ್ರೇಷ್ಠವಾಗಿರುವಂಥ ಗುಣ ಇದು ಸತ್ವಗುಣ. ಅವನು ಬಹಳ ಮೇಧಾವಿ, ಒಳ್ಳೆಯ ಆಲೋಚನೆಗಳನ್ನ ಮಾಡ್ತಾನೆ, ಒಳ್ಳೆಯ ಭಾವನೆಗಳು ಅವನಲ್ಲಿ ಇರುತ್ತೆ. ಆತ ಭಗವದ್ಭಕ್ತ. ಪ್ರಪಂಚದ ಮೇಲೆ ಅನುಕಂಪ, ಇಲ್ಲಿರುವಂಥ ಜನರನ್ನ ಕಂಡ್ರೆ ಪ್ರೀತಿ, ಕಷ್ಟದಲ್ಲಿರುವಂಥವ್ರನ್ನ ಕಂಡ್ರೆ ಹೃದಯವನ್ನ ಕರಗಿಸ್ಕೊಳ್ಳುವಂಥದ್ದು, ಆನಂದ ಪಡುವವರನ್ನ ನೋಡಿ ಅವರೂ ಕೂಡ ಆನಂದದಲ್ಲಿ ಭಾಗಿಯಾಗುವಂಥದ್ದು, ಇದು ನನಗೆ ಸಿಗ್ಲಿಲ್ವಲ್ಲ ಅಂತ ಅಸೂಯೆ ಪಡೋದಿಲ್ಲ, ದುಃಖದಲ್ಲಿರುವಂಥವ್ರನ್ನ ನೋಡಿ ಸಾಂತ್ವನ ಹೇಳುವಂಥದ್ದು, ತಾನು ಬದುಕಿರುವವರೆಗೂ ಇತರರಿಗೆ ಒಳ್ಳೆಯದನ್ನ ಮಾಡುವಂಥವ್ರು, ಹೆಚ್ಚಾಗಿ ಭಗವಂತನಿಗೆ ಅವನ ಮಕ್ಕಳಿಗೆ ತನ್ನಲ್ಲಿರುವುದನ್ನೆಲ್ಲ ಕೊಡಬೇಕು, ಅತ್ಯಂತ ಕಡಿಮೆಯಾಗಿರುವಂಥದ್ದನ್ನ ಸ್ವೀಕರಿಸಬೇಕು ಎಂಬ ನಿಯಮವನ್ನ ರೂಢಿ ಮಾಡಿಕೊಂಡಿರುವಂಥ ವ್ಯಕ್ತಿ. ಇಂತಹ ವ್ಯಕ್ತಿ ಆತ್ಮ ಕಲ್ಯಾಣ ಮತ್ತು ಪರಹಿತ ಇವುಗಳಿಂದ ಪ್ರೇರಿತನಾಗಿ ಒಂದು ಕೆಲಸದಲ್ಲಿ ನಿರತನಾಗಿರ್ತಾನೆ. ಅವನು ಮಾಡುವಂಥ ಕೆಲಸದಲ್ಲಿ ಯಾವುದೇ ಉದ್ವೇಗವೂ ಇಲ್ಲ, ಹಾಗೆ ಯಾವುದೇ ಗಡಿಬಿಡಿಯೂ ಇಲ್ಲ. ಕೀರ್ತಿ, ಅಧಿಕಾರ, ಲಾಭದ ಆಸೆಯಂತೂ ಇಲ್ಲವೇ ಇಲ್ಲ. ಭಗವತ್ ಪ್ರೀತ್ಯರ್ಥವಾಗಿ ತನ್ನ ಕಾಲವನ್ನ ಆತ ಕಳೀತಾ ಇರ್ತಾನೆ. ಆದರೂ ಇದೂ ಕೂಡ ಕಾರ್ಯದೃಷ್ಟಿಯಿಂದ ನೋಡಿದರೆ ಕರ್ಮವೇ. ಹಾಗಾಗಿ ಸತ್ವಗುಣಿಯಾಗಿರುವಂಥವನು ಇಷ್ಟೆಲ್ಲ ಗುಣಲಕ್ಷಣಗಳನ್ನ ಇರಿಸ್ಕೊಂಡಿರ್ತಾನೆ. ತಮೋಗುಣಿ ಕೆಲಸಕ್ಕೆ ಬಾರದೇ ಇರುವುದನ್ನ ಕೆಲಸ ಮಾಡೋದು, ರಜೋಗುಣಿ ಸ್ವಾರ್ಥದಿಂದ ತನ್ನ ಕೆಲಸಗಳನ್ನ ಮಾತ್ರ ಸಂಪೂರ್ಣ ಮಾಡಬೇಕು ಅಂತ ಹೇಳಿ ಕೆಲಸ ಮಾಡುವಂಥದ್ದು. ಇನ್ನು ಸತ್ವಗುಣಿಯ ಕೆಲಸ ಮಾತ್ರ ಇದೆಯಲ್ಲ, ಅದು ನಿಸ್ವಾರ್ಥದ ಕೆಲಸ. ಹಾಗಾಗಿ ಪ್ರಪಂಚದಲ್ಲಿರುವಂಥ ಎಲ್ಲರೂ ಕೂಡ ಒಂದಲ್ಲ ಒಂದು ಕೆಲಸಗಳನ್ನ ನಿರ್ವಹಿಸ್ತಲೇ ಇದ್ದಾರೆ. ಅದು ಅವರಿಗೆ ಪ್ರಕೃತಿಯಿಂದ ಬಂದಿರುವಂಥ ಒಂದು ಅಂಶಗಳು. ಇದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಒಂದೊಂದು ಆಟದಲ್ಲಿ ಅದರದೇ ಸೂತ್ರವಿದೆ, ಒಂದೊಂದು ಆಟದಲ್ಲಿ ಅದರದೇ ಸೂತ್ರವಿದೆ, ಸೀಮೆ ಪರಿಭಾಷೆಯಿದೆ ವಿಜಯ ಅಪಜಯಕ್ಕೆ, ನಿಯಮ ಪರಿಧಿಯ ಮೀರೆ ಕಾದಿರುವುದಪಘಾತ, ನಿಯಮ ಪರಿಧಿಯ ಮೀರೆ ಕಾದಿರುವುದಪಘಾತ, ಬದುಕೊಂದು ಒಪ್ಪಂದ ಮುದ್ದು ರಾಮ, ಬದುಕೊಂದು ಒಪ್ಪಂದ ಮುದ್ದು ರಾಮ. ಎಲ್ಲ ಆಟಕ್ಕೂ ಒಂದೊಂದು ಸೂತ್ರ ಅಂತಿರುತ್ತೆ, ಒಂದೊಂದು ನಿಯಮ ಅಂತಿರುತ್ತೆ. ಜಯ ಅಪಜಯ ಎರಡೂ ಇದ್ದದ್ದೇ. ಎಲ್ಲ ಅಂಶಗಳು ನಿಯಮಗಳು ಪರಿಧಿಯ ಒಳಗೆ ಇದ್ದರೆ ನಮ್ಮ ಬಾಳು ಮತ್ತು ಆ ಆಟ ಎರಡೂ ಸೌಖ್ಯ. ಹಾಗಾಗಿ ನಾವು ಬದುಕಬೇಕು ಅಂತಂದ್ರೂ ಕೂಡ ಈ ಬದುಕು ಎಂಬುದು ಒಂದು ಆಟವಿದ್ದಂತೆ. ಬದುಕಿನಲ್ಲಿರುವಂಥ ನಿಯಮಗಳನ್ನ ನಾವು ಪರಿಧಿಯ ಒಳಗಡೆನೇ ಇದ್ದಲ್ಲಿ ಮಾತ್ರ ಕ್ಷೇಮ. ಹಾಗಾಗಿ ಬದುಕನ್ನ ನಾವು ಒಪ್ಪಂದದ ರೀತಿಯಲ್ಲಿ ಅಪ್ಪಿಕೊಂಡು ಬದುಕಿದರೆ ಬದುಕು ಸಾರ್ಥಕ್ಯವನ್ನ ಪಡೆಯೋದಕ್ಕೆ ಯಾವುದೇ ಸಂಶಯ ಇಲ್ಲ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.